ಅಯ್ಯಯ್ಯೋ ಅಯ್ಯಯ್ಯೋ, ಕೋಮುವಾದಿ ಕೆ ಎಸ್ ಈಶ್ವರಪ್ಪನಿಗೆ. ಅಯ್ಯಯ್ಯೋ, ಪ್ರಚೋದನಕಾರಿ ಹೇಳಿಕೆ ನೀಡುವ ಮುನ್ನಾಳ್ ಈಶ್ವರಪ್ಪನಿಗೆ, ಈಶ್ವರಪ್ಪನಿಗೆ, ನಗರದಲ್ಲಿ ಶಾಂತಿ ಕದಡುತ್ತಿರುವ ಈಶ್ವರಪ್ಪನಿಗೆ ಎಲ್ಲಿವರೆಗೂ ಹೋರಾಟ? ಕಾಂಗ್ರೆಸ್ ಪಾರ್ಟಿ, ಸಿದ್ದರಾಮಯ್ಯ, ಹಲೋ ಕಾಂಗ್ರೆಸ್ ಪಾರ್ಟಿಗೆ ಕಾಂಗ್ರೆಸ್ ಕಾರ್ಯಕರ್ತರನ್ನು
ಮೂರನೇ ತಾರೀಕು, ಈ ತಿಂಗಳ ಹದಿಮೂರನೇ ತಾರೀಕು ಈ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಕೆ ಎಸ್ ಈಶ್ವರಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ, ಕಾಂಗ್ರೆಸ್ ಪಕ್ಷ ಒಂದು ಸಮುದಾಯವನ್ನ ತುಷ್ಟೀಕರಣ ಮಾಡ್ತಾ ಇದೆ, ಇದು ಸರಿಯಲ್ಲ, ಇದೇ ತರ ಆಗ್ತಾ ಇದ್ರೆ ಕಾಂಗ್ರೆಸ್ ಪಕ್ಷದವರನ್ನ ಹುಡುಕಿ ಹುಡುಕಿ ಹೊಡಿತೀವಿ ಅಂತ ಹೇಳಿ ಒಂದು ಕೊಲೆ ಮಾಡೋ ರೀತಿಯಲ್ಲಿ ಮಾತುಗಳನ್ನ ಆಡಿದ್ದಾರೆ. ಇದು ಮೊದಲನೇ ಬಾರಿ ಅಲ್ಲ ಈಶ್ವರಪ್ಪನವ್ರು ಮಾತನಾಡ್ತಾರೆ. ಯಾಕೆಂದ್ರೆ ಶಿವಮೊಗ್ಗ ನಗರ, ಶಿವಮೊಗ್ಗ ಜಿಲ್ಲೆ ಬಹಳ ಶಾಂತಿಯನ್ನು ಬಯಸುವಂತ ಜಿಲ್ಲೆ. ಇವರು ಯಾವಾಗ ಈಶ್ವರಪ್ಪನವರು ಮತ್ತು ಅವರ ಎಲ್ಲ ಸಹಪಾಠಿಗಳು ಯಾವಾಗ ಅವರು ಈ ತರದ ಹೇಳಿಕೆಗಳನ್ನ ಕೊಟ್ಟು ಈ ರಾಜ ದೇಶದಲ್ಲಿ ಮತ್ತು ಶಿವಮೊಗ್ಗ ನಗರದಲ್ಲಿ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಆ ಈ ತರದ ಪ್ರಕರಣಗಳನ್ನು ಅವ್ರಿಗೆ ಶಾಂತಿಯನ್ನ ಕದಡುವಂತ ಕೆಲಸವನ್ನ ಮಾಡ್ತಾನೆ ಇದ್ದಾರೆ. ಆ ಮಾಡಿದಂತ ಸಂದರ್ಭದಲ್ಲಿ ಯಾರೋ ಪಾಪಿಗಳು ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ, ಜೊತೆಗೆ ಅವರ ಆಸ್ತಿ ಪಾಸ್ತಿ ನಷ್ಟ ಆಗಿದೆ, ಜೊತೆಗೆ ಅವ್ರ ಬದುಕನ್ನು ಸಹ ಕಳ್ಕೊಂಡಿದ್ದಾರೆ. ಇದೇ ತರ ಕೆಲಸವನ್ನ ಮಾಡ್ತಾನೆ ಇದ್ದಾರೆ. ಇವತ್ತು ಈಶ್ವರಪ್ಪನವರಿಗೆ ಸುಮ್ಮನೆ ಇರಕ್ಕೆ ಆಗೋದಿಲ್ಲ. ಅವರಿಗೆ ಏನ್ ಮನ್ಸಿಗೆ ಏನ್ ಬರ್ತದೋ ಅದನ್ನ ಮಾತಾಡ್ತಾರೆ. ಅವ್ರು ಅವ್ರು ಮಾತನಾಡ್ಬೇಕಾದ್ರೆ ಏನ್ ನಾನು ಮಾತಾಡ್ತಾ ಇದ್ದೀನಿ ಅಂತೇಳಿ ಒಬ್ರು ಆ ಏನು ಮಾಜಿ ಉಪಮುಖ್ಯಮಂತ್ರಿಗಳಾದವ್ರು ನಾವು ನಾವು ಯಾವ ರೀತಿ ಘನತೆಯಿಂದ ಮಾತಾಡ್ಬೇಕು, ಇನ್ನೊಂದು ಪಕ್ಷದವ್ರಿಗೆ ಮಾತಾಡ್ಬೇಕಾದ್ರೆ ಯಾವ ರೀತಿ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಕಲ್ಪನೆ ಇಲ್ಲ. ಏನ್ ಬೇಕಾದ್ರೂ ಅವ್ರೇನು ಅವ್ರ ಮನೆ ಆಳುಗಳು ಅಂತ ತಿಳ್ಕೊಂಡಿದ್ದಾರೆ. ಹಾಗಾಗಿ ಆ ನಾವು ಇವತ್ತು ಆ ಈಗಾಗ್ಲೇ ರಾಜಕೀಯ ಅಂತ್ಯವನ್ನು ಕಂಡು ಬಿಟ್ಟಿದ್ದಾರೆ, ರಾಜಕೀಯ ಅಂತ್ಯವನ್ನು ಕಂಡಿದ್ದಾರೆ. ಈಗ ಏನೋ ಒಂದ್ ಕಡೆ ಇನ್ನೇನೋ ಒಂದ್ ಕಡೆ ಏನೋ ಉಳಿಸ್ಕೊಬೇಕು ಅಂತಾನೋ ಏನೋ ಎಂತದೋ ಕೆಲಸ ಅವ್ರಿಗೆ ಗೊತ್ತಿಲ್ಲ. ಅವರು ರಾಜಕಾರಣ ಮಾಡಿದರೆ ಮಾಡ್ಲಿ, ಯಾರು ಬೇಡ ಅಂತ ಹೇಳಲ್ಲ, ನಾವೇನ್ ಬೇಡ ಅಂತ ಹೇಳಲ್ಲ. ಆದ್ರೆ ರಾಜಕಾರಣ ಮಾಡ್ಬೇಕಂತ ಸಂದರ್ಭದಲ್ಲಿ ಇನ್ನೊಬ್ಬರನ್ನ ದೂಷಣೆ ಮಾಡುವಂತ ಕೆಲಸ, ಇನ್ನೊಬ್ಬರಿಗೆ ಆ ಬಾಯಿ ಬಂದಾಗ ಮಾತಾಡುವಂತ ಕೆಲಸವನ್ನು ಮಾಡಬಾರ್ದು. ಆದ್ರಿಂದ ಏನು ಆ ಜಿಲ್ಲಾ ರಕ್ಷಣಾಧಿಕಾರಿಗಳು ನಿನ್ನೆ ದಿನ ಅವ್ರ ಮೇಲೆ ಎಫ್ ಐ ಆರ್ ಹಾಕುವಂತ ಕೆಲಸವನ್ನು ಮಾಡಿದ್ದಾರೆ. ಆ ಎಫ್ ಐ ಆರ್ ಹಾಕಿ ಯಾರು ಸಮಾಜದಲ್ಲಿ ಆ ಈ ತರದ ಆ ಮ್, ಈ ಕೋಮು ಗಲಭೆಗಳಿಗೆ ಪ್ರೇರಣೆ ಕೊಡ್ತಾರೆ ಅಂತವ್ರ ಬಗ್ಗೆ ಕ್ರಮ ತಗೊಂತೀವಿ ಅನ್ನೋ ಒಂದು ದಿಟ್ಟ ನಿಲುವನ್ನ ಜಿಲ್ಲಾ ರಕ್ಷಣಾಧಿಕಾರಿಗಳು ತಗೊಂಡಿದ್ದಾರೆ. ಅದ್ರ ಜೊತೆಗೆ ನಾವು ಇವತ್ತು ಅವ್ರಿಗೆ ಅಭಿನಂದನೆ ಸಹ ಸಲ್ಲಿಸ್ತಾ ಇದೀವಿ. ಯಾರೇ ಆಗಿರ್ಲಿ, ಅವ್ರು ಯಾರು ಆ ಮ್, ಈ ಕೋಮು ದ್ವೇಷದ ಪ್ರೇರಣೆಯನ್ನು ಕೊಡ್ತಾರೆ ಅಂತವ್ರ ಮೇಲೆ ಕ್ರಮ ಆಗ್ಲೇಬೇಕು, ಆ ಕ್ರಮವನ್ನ ಮಾಡ್ಲೇಬೇಕಾಗುತ್ತೆ. ಇವತ್ತು ಆ ಕೆಲಸವನ್ನ ನಿನ್ನೆನೆ ಮಾಡಿದ್ದಾರೆ ಆ, ಸನ್ಮಾನ್ಯ ರಕ್ಷಣಾಧಿಕಾರಿಗಳು. ಇವತ್ತು ನಾವು ಏನು ಇನ್ನೊಂದು ಅದ್ರ ಮನವಿಯಲ್ಲಿ ಏನ್ ಸೇರ್ಸಿದ್ವಿ ಅಂತ ಹೇಳಿದ್ರೆ, ಅವರನ್ನ ಬಂಧಿಸ್ಬೇಕು. ಬಂಧಿಸದೆ ಇದೇ ಏನಾದ್ರೂ ಒಬ್ಬ ಸಣ್ಣ ಯಾರಾದ್ರೂ ಮ- ವ್ಯಕ್ತಿ ಮಾಡಿದ್ರೆ ಅವನ್ನ ಹಿಡ್ಕೊಂಬಂದು ಒಳಗಾಕಿ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ನಡೀತಿತ್ತು. ಇವತ್ತು ಅವರಿಗೆ ಈಶ್ವರಪ್ಪನವರಿಗೆ ಆ ಒಂದು ಆ ರುಚಿ ತೋರಿಸ್ಬೇಕು. ಇಲ್ಲಿ ಏನು ಆ, ನಮ್ಮ ಮ್, ಕೋಮು ದ್ವೇಷವನ್ನ ಹರಡ್ತಾ ಇದ್ದಾರೆ, ಶಾಂತಿ ಭಂಗವನ್ನು ತಂಬರ್ತಾರೆ, ಅಂಥದ್ದು ಏನಾಗುತ್ತೆ ಅನ್ನೋದು ಅವರಿಗೂ ಗೊತ್ತಾಗ್ಬೇಕು ಅವ್ರಿಗೆ. ಯಾಕೆಂದ್ರೆ ಅವ್ರು ಯಾವಾಗ್ಲೂ ಇಲ್ಲಿ ಹಚ್ಚಾಕಿ ಮನೇಲಿ ಕುತ್ಕೊಂಡ್ಬಿಡ್ತಾರೆ, ಬೇರೆ ಯಾರೋ ಸಾಯ್ತಾರೆ, ಬೇರೆ ಯಾರೋ ಓಡಾಡ್ತಾರೆ. ಅವ್ರಿಗೆ ಅವ್ರಿಗೇನು ತೊಂದರೆ ಇಲ್ಲ, ಅವ್ರಿಗೇನು ಆರಾಮಾಗಿ ಮನೆ ಒಳಗಡೆ ಕೂತ್ಕೊಂಡೆ ಎಲ್ಲ ಕಾಲ ಕಳೀತಾರೆ. ಆದ್ರಿಂದ ಅವರನ್ನ ನಾವು ಏನು ಎಫ್ ಐ ಆರ್ ಹಾಕಿದಿರ, ನಾನು ನಾವು ಇವತ್ತು ಎಫ್ ಐ ಆರ್ ಹಾಕಿ ಮತ್ತೊಂದು ಎಫ್ ಐ ಆರ್ ಹಾಕಿ ಅಂತ ಏನ್ ಕೊಟ್ಟಿದ್ದೀವಿ, ಎಫ್ ಐ ಆರ್ ಹಾಕೋದ್ರ ಮೂಲಕ ಅವ್ರನ್ನ ಬಂಧನ ಮಾಡಬೇಕು ಅಂತೇಳಿ ನಾವು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಆಗ್ರಹ ಪಡಿಸ್ತಾ ಇದೀವಿ. ಇದಾದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಯಾರು ಇಂಥ ಹೇಳಿಕೆಗಳನ್ನ ಕೊಡ್ಬೇಕಾದ್ರೆ ಯೋಚನೆ ಮಾಡಿಕೊಡ್ತಾರೆ ಅಂತೇಳಿ ಇವತ್ತು ನಾವು ಅನ್ಕೊಂಡು ಇವತ್ತು ನಾವು ಬಸ್ ಸ್ಟ್ಯಾಂಡ್ ನಿಂದ ಇಲ್ಲಿವರೆಗೂ ಆ ಪಾದಯಾತ್ರೆ ಮಾಡೋ ಮೂಲಕ ಒಂದು ಪ್ರತಿಭಟನೆಯನ್ನು ಮಾಡಿ ಇವತ್ತು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ವಿ. ಎಲ್ರಿಗೂ ನಮ್ಮ ಪಕ್ಷದ ನಾಯಕರುಗಳು ಯಾರು ಬಂದಿದ್ದಾರೆ ಅವ್ರಿಗೆಲ್ಲ ನಾನು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ.